ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಸಾಸಿವೆ ಆರೋಗ್ಯಕ್ಕೆ ಒಳ್ಳೆಯದಾ ಕೆಟ್ಟದಾ? ಶುಗರ್ ಇರೋರು ಸಾಸಿವೆಯನ್ನ ಅಡುಗೆಗೆ ಬಳಸ್ಬೋದಾ? ಯಾರೆಲ್ಲ ಇದನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ, ಸಾಸಿವೆಯನ್ನ ಹೇಗ್ ಬಳಸಬೇಕು, ಎಷ್ಟು ತಿನ್ಬೇಕು ಅನ್ನೋದು ತುಂಬಾ ಜನರ ಪ್ರಶ್ನೆ. ವೀಕ್ಷಕರೇ, ನೀವು ಸಾಸಿವೆಯನ್ನ ಅಡುಗೆಗೆ ಬಳಸ್ತೀರಾ, ಒಗ್ಗರಣೆಗೆ ಬಳಸ್ತೀರಾ ಅಂತ ಅಂದ್ರೆ ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅಂದಹಾಗೆ ಮೊದಲಿಗೆ ಈ ಸಾಸಿವೆಯ ಅದ್ಭುತ ಬೆನಿಫಿಟ್ಸ್ ಬಗ್ಗೆ ತಿಳಿಸ್ಕೊಡ್ತೇನೆ, ನಂತರ ಅದನ್ನ ಹೇಗ್ ಬಳಸಬೇಕು, ಎಷ್ಟು ಬಳಸಬೇಕು ಅನ್ನೋದನ್ನ ನೋಡೋಣ. ಅಂದಹಾಗೆ ವೀಕ್ಷಕರೇ, ಸಾಸಿವೆಯಲ್ಲಿ ಪೋಷಕಾಂಶಗಳು ಸಮೃದ್ಧವಾಗಿದೆ, ಪೋಷಕಾಂಶಗಳ ಖಜಾನೆಯೇ ಇದೆ. ವೀಕ್ಷಕರೇ, ಎಷ್ಟೋ ಕಾಯಿಲೆಗಳನ್ನ ಗುಣಪಡಿಸುವಂತಹ ಶಕ್ತಿ ಈ ಪುಟಾಣಿ ಸಾಸಿವೆ ಕಾಳಿಗಿರುತ್ತೆ. ಆದ್ರೆ ಇದನ್ನ ಹೇಗ್ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಇದರಲ್ಲಿ ಕ್ಯಾಲ್ಸಿಯಂ, ಸೆಲೇನಿಯಂ, ಕಬ್ಬಿಣ, ರಂಜಕ, ಮೆಗ್ನೀಷಿಯಂ ಮತ್ತೆ ಮ್ಯಾಂಗನೀಸ್ ಹೇರಳವಾಗಿ ಸಿಗುತ್ತೆ. ಇನ್ನು ವಿಟಮಿನ್ ಬಿ, ಪ್ರೋಟೀನ್ ಇದೆ, ಜೊತೆಗೆ ನಿಮ್ಗೆ ಫೈಬರ್ ಕೂಡ ಈ ಸಾಸಿವೆ ಕಾಳಿನಲ್ಲಿ ಸಿಗುತ್ತೆ. ಈಗ ಇದರ ಮೊದಲ ಬೆನಿಫಿಟ್ಸ್ ಏನು ಅನ್ನೋದನ್ನ ನೋಡೋಣ. ಮೊದಲ ಬೆನಿಫಿಟ್ಸ್ ತಲೆನೋವಿಗೆ. ನಿಮ್ಗೇನಾದ್ರೂ ತಲೆನೋವು ಇಲ್ಲ ಮೈಗ್ರೇನ್ ಸಮಸ್ಯೆ ಇದ್ರೆ ಇದಕ್ಕೆ ಪರಿಹಾರ ಈ ಪುಟಾಣಿ ಸಾಸಿವೆ ಕಾಳು. ಸಾಸಿವೆ ಕಾಳಿನ ಲೇಪವನ್ನ ಹಚ್ಚಿದ್ರೆ ಕಡಿಮೆ ಆಗುತ್ತೆ ತಲೆನೋವು. ಇದು ನಿಮ್ಮ ನರ್ವ್ ಸಿಸ್ಟಮ್ ಅನ್ನ ರಿಲ್ಯಾಕ್ಸ್ ಮಾಡುತ್ತೆ. ಇದರಿಂದ ನಿಮ್ಗೆ ಈ ತಲೆನೋವಿನಿಂದ ಮುಕ್ತಿ ಸಿಗುತ್ತೆ. ಇದಕ್ಕೆ ನೀವು ಏನ್ ಮಾಡ್ಬೇಕು ಅಂತ ಅಂದ್ರೆ ಸ್ವಲ್ಪ ಸಾಸಿವೆಯ ಕಾಳನ್ನ ತೆಗೆದುಕೊಳ್ಬೇಕು, ಅದನ್ನ ನೀರಿನಲ್ಲಿ ನೆನೆಸಿ ನಂತರ ಅದರ ಲೇಪವನ್ನ ರೆಡಿ ಮಾಡ್ಕೊಳ್ಬೇಕು. ಅದನ್ನ ನೀವು ನಿಮ್ಮ ಹಣೆ ಮೇಲೆ ಹಚ್ಚಬೇಕು. ಜಸ್ಟ್ ಜಸ್ಟ್ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಿಮ್ಗೆ ತಲೆನೋವು ಇರಬಹುದು ಇಲ್ಲ ಮೈಗ್ರೇನ್ ಇರಬಹುದು, ಕಡಿಮೆಯಾಗಿ ಬಿಡುತ್ತೆ. ನೆಕ್ಸ್ಟ್ ಒನ್, ಶುಗರ್ ಇರೋರು ಇದನ್ನ ಅಡುಗೆಗೆ ಬಳಸ್ಬೋದಾ ಅನ್ನೋದು. ವೀಕ್ಷಕರೇ, ಶುಗರ್ ಇರೋರು ಟೆನ್ಷನ್ ಇಲ್ಲದೆ ಬಳಸ್ಬೋದು, ಇದು ಬೆಸ್ಟ್ ಆಪ್ಷನ್. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನ, ಸಕ್ಕರೆ ಮಟ್ಟವನ್ನ ಕಂಟ್ರೋಲ್ನಲ್ಲಿ ಇರೋದಕ್ಕೆ ಸಾಸಿವೆ ಹೆಲ್ಪ್ ಮಾಡುತ್ತೆ. ಮೂರನೇದು, ಹೃದಯದ ಆರೋಗ್ಯಕ್ಕೂ the best. ಹೌದು ವೀಕ್ಷಕರೇ, ಸಾಸಿವೆ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳ ಅಪಾಯವನ್ನ ಇದು ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಒನ್ ವೀಕ್ಷಕರೇ, ಸಾಸಿವೆಯಲ್ಲಿರುವಂತಹ ಔಷಧಿಯ ಗುಣಗಳು ಅಸ್ತಮಾ ರೋಗಿಗಳಿಗೆ ತುಂಬಾನೇ ಬೆಸ್ಟು. ಒಂದು ಅಧ್ಯಯನದ ಪ್ರಕಾರ ಇದು ನಿಮ್ಮ ಶ್ವಾಸಕೋಶದ ಆರೋಗ್ಯವನ್ನ ಕಾಪಾಡುತ್ತೆ, ಶ್ವಾಸಕೋಶಕ್ಕೆ ಬರುವಂತಹ ಕಾಯಿಲೆಗಳ ಅಪಾಯವನ್ನ ಕಡಿಮೆ ಮಾಡುತ್ತೆ. ಇದರ ಜೊತೆಗೆ ತಜ್ಞರ ಪ್ರಕಾರ ಮಸ್ಟರ್ಡ್ ಸೀಡ್ಸ್ ಅಂದ್ರೆ ಸಾಸಿವೆ ಬೀಜಗಳು ಜೀರ್ಣಕ್ರಿಯೆಗೆ ಒಳ್ಳೆಯದು. ಇದು ಮಲಬದ್ಧತೆ ಮತ್ತೆ ಅತಿಸಾರದಂತಹ ಸಮಸ್ಯೆಗಳನ್ನ ದೂರ ಮಾಡುತ್ತೆ. ಅದನ್ನ ದೂರ ಮಾಡುವ ಶಕ್ತಿ ಸಾಸಿವೆ ಕಾಳಿಗಿದೆ. ನೆಕ್ಸ್ಟ್ ಒನ್, ನೆಗಡಿ ಮತ್ತು ಕೆಮ್ಮಿಗೆ ಸಿಗುತ್ತೆ ಪರಿಹಾರ. ನೆಗಡಿ ಮತ್ತು ಕೆಮ್ಮಿದ್ದಾಗ ಸಾಸಿವೆ ಕಾಳನ್ನ ಜಗಿದು ತಿಂದ್ರೆ ಈ ಸಮಸ್ಯೆಯಿಂದ ನಿಮ್ಗೆ ಮುಕ್ತಿ ಸಿಗುತ್ತೆ. ಎದೆಯಲ್ಲಿ ಕಫ ಕಟ್ಟಿದ್ರೂ ಕೂಡ ಕಡಿಮೆ ಆಗುತ್ತೆ. ಇದಕ್ಕಾಗಿ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಒಂದು ಅರ್ಧ ಗ್ರಾಮ್ ಸಾಸಿವೆ ಪೌಡರ್ನ ತೆಗೆದುಕೊಳ್ಬೇಕು. ಇದಕ್ಕೆ ಒಂದು ಸ್ಪೂನ್ ಹನಿ ಅಂದ್ರೆ ಜೇನುತುಪ್ಪವನ್ನ ಮತ್ತೆ ಅದೇ ರೀತಿಯಾಗಿ ಅರ್ಧ ಸ್ಪೂನ್ ಶುಂಠಿ ಜ್ಯೂಸನ್ನ ತೆಗೆದುಕೊಂಡು ಇವುಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಅದನ್ನ ಬೆಚ್ಚನೆಯ ನೀರಿಗೆ ಹಾಕಿ ಕುಡಿದ್ರೆ ಪರಿಹಾರ ಸಿಗತ್ತೆ ನೆಗಡಿ ಮತ್ತೆ ಕೆಮ್ಮಿನಿಂದ. ಇನ್ನು ಇಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾನೇ ಇಂಪಾರ್ಟೆಂಟ್. ಒಬ್ಬ ಮನುಷ್ಯ ಆರೋಗ್ಯವಾಗಿರ್ಬೇಕು, ಕಾಯಿಲೆಗಳು ಬರಬಾರ್ದು ಅಂತ ಅಂದ್ರೆ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ಬೇಕು. ಆಗ ನಾವು ಕೂಡ ಗಟ್ಟಿಮುಟ್ಟಾಗಿರ್ತೀವಿ, ನಮ್ಗೆ ಯಾವುದೇ ಕಾಯಿಲೆಗಳು ಬರೋದಿಲ್ಲ. ಇಲ್ಲಿ ಸಾಸುವೆಯಿಂದ ನಿಮ್ಗೆ ರೋಗ ನಿರೋಧಕ ಶಕ್ತಿ ಸಿಗುತ್ತೆ. ಇದು ನಿಮ್ಮನ್ನ ಕಾಯಿಲೆಗಳಿಂದ ದೂರ ಇಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಕೂದಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ವೀಕ್ಷಕರೇ, ನೀವು ಸಾಸಿವೆಯನ್ನ ತಿನ್ಬೇಕಾದ್ರೆ ಹುಷಾರಾಗಿರ್ಬೇಕು. ಅತಿಯಾಗಿ ತಿನ್ನೋ ಹಾಗಿಲ್ಲ. ಅತಿಯಾದ್ರೆ ಬೇರೆ ಸಮಸ್ಯೆಗಳಿಗೆ ಕಾರಣ ಆಗ್ಬೋದು. ಯಾಕೆ ಅಂತಂದ್ರೆ ಸಾಸಿವೆ ತುಂಬಾನೇ ಹೀಟ್ ಅಂತ ಹೇಳಿ ತಜ್ಞರು ಹೇಳ್ತಾರೆ. ಹೀಗಾಗಿ ಕಡಿಮೆ ಪ್ರಮಾಣದಲ್ಲಿ ತಿನ್ಬೇಕಾಗತ್ತೆ. ಹೀಗಾಗಿ ಕ್ವಾಂಟಿಟಿ ಕಡೆ ಗಮನ ಕೊಡಿ. ಜೊತೆಗೆ ನಿಮ್ಮ ಡಾಕ್ಟರ್ ಬಳಿ ಈ ಬಗ್ಗೆ ಸಲಹೆ ಪಡೆಯೋದನ್ನ ಮರಿಬೇಡಿ. ಈಗ ನೀವು ಡೈಲಿ ಒಬ್ಬ ವ್ಯಕ್ತಿ ಎಷ್ಟು ಸಾಸಿವೆಯನ್ನ ಬಳಸಬಹುದು ಅನ್ನೋದು ತಜ್ಞರ ಪ್ರಕಾರ ಒಂದರಿಂದ ಎರಡು ಗ್ರಾಂ ಒಳಗೆ ಇದನ್ನ ಯೂಸ್ ಮಾಡಬಹುದು. ಇದಕ್ಕಿಂತ ಹೆಚ್ಚು ಬಳಸಬಾರ್ದು. ಜಾಸ್ತಿ ಆದ್ರೆ ನಿಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುತ್ತೆ. ಇದು ಬೇರೆ ಬೇರೆ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತೆ. ಇನ್ನು ನೀವು ಇದರ ಲೇಪ ಮಾಡ್ತೀರಾ ಅಂತ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಸಿ ನೀರಿನಲ್ಲಿ ಲೇಪ ಮಾಡೋದಕ್ಕೆ ಹೋಗ್ಬಿಡಿ. ತಣ್ಣನೆಯ ನೀರಿನಲ್ಲಿ ಲೇಪವನ್ನ ರೆಡಿ ಮಾಡ್ಕೊಳ್ಬೇಕು. ಒಂದ್ ವೇಳೆ ನಿಮ್ಗೆ ಲೇಪ ಅಪ್ಲೈ ಮಾಡಿದಾಗ ಆ ಪ್ಲೇಸ್ ನಲ್ಲಿ ತುರಿಕೆ, ರೆಡ್ ರ್ಯಾಷಸ್ ಏನಾದ್ರೂ ಆಗ್ತಾ ಇದ್ರೆ ಅದನ್ನ ತಕ್ಷಣ ತೆಗೆದುಬಿಡಿ. ಇದರಿಂದ ನಿಮ್ಗೆ ಅಲರ್ಜಿ ಆಗ್ತಾ ಇದೆ ಅಂತ ಅರ್ಥ. ನೋಡಿದ್ರಲ್ಲ ವೀಕ್ಷಕರೇ, ಈ ಪುಟಾಣಿ ಕಾಳಿನಿಂದ ಎಷ್ಟೆಲ್ಲ ಅದ್ಭುತ ಬೆನಿಫಿಟ್ಸ್ ಇದೆ ಅನ್ನೋದನ್ನ. ಆದ್ರೆ ಒಂದ್ ನೆನಪಲ್ಲಿರ್ಲಿ, ಇದನ್ನ ನೀವು ಬಳಸ್ಬೇಕಾದ್ರೆ ಅದನ್ನ ಹೇಗ್ ಬಳಸ್ಬೇಕು, ಎಷ್ಟ್ ಬಳಸ್ಬೇಕು ಅನ್ನೋದ್ರ ಕಡೆ ನಿಮ್ಮ ಗಮನ ಇರ್ಲಿ. ಹುಷಾರು ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.